ಇಂದು ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಲೋಕಾಯುಕ್ತ ಧಾರವಾಡ ಇಲಾಖೆ ಪೊಲೀಸ್ ಅಧೀಕ್ಷಕ ಎಸ್ ಟಿ ಸಿದ್ದಲಿಂಗಪ್ಪ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಲಂಚ ಸ್ವೀಕರಿಸಿದ ಘಟನೆ ಬೆಳಕಿಗೆ ಬಂದಿದೆ. ಪ್ರಮೋದ್ ಅಗಳಿ ಎಂಬುವವರ ವಾರಸಾ ಪ್ರಮಾಣ ಪತ್ರ ಮಾಡಿಕೊಡಲು ಭಾಷಾ ಶೇಖಸನದಿ ಗ್ರಾಮ ಸೇವಕ ವೀರಾಪುರ್ ಓಣಿ ಬಮ್ಮಾಪುರ್ ಸಾಚಾ ಅವರು ಮೂರ್ ಸಾವಿರದ ಐದುನೂರು ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದಾರೆಂಬ ದೂರು ದಾಖಲಾಗಿತ್ತು. ದೂರು ಆಧಾರವಾಗಿ ಲೋಕಾಯುಕ್ತ ತಂಡವು ದಾಳಿ ನಡೆಸಿ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿತು. ಈ ದಾಳಿಯಲ್ಲಿ ಡಿಎಸ್ಪಿ ರವೀಂದ್ರ ಕುರುಬಗಟ್ಟಿ, ಇನ್ಸ್ಪೆಕ್ಟರ್ ಬಸವರಾಜ ಬುದ್ನಿ, ಪ್ರಸಾದ್ ಪನ್ನೇಕರ್ ಹಾಗೂ ಲೋಕಾಯುಕ್ತ ಸಿಬ್ಬಂದಿ ರವಿ ಮೊಗದ್, ಸಂತೋಷ್ ಲಕ್ಕಮ್ಮನವರ್, ಕಾರ್ತಿಕ್ ಗಾಳಿ, ಮೃತ್ಯುಂಜಯ ಮಠ್, ಸಂಗಯ್ಯ ಕಲ್ಮೇಶ್ ನರಗುಂದ್ ಮತ್ತು ಇತರ ಸಿಬ್ಬಂದಿ ಭಾಗವಹಿಸಿದ್ದರು. ಕಾರ್ಯಾಚರಣೆ ಮೂಲಕ ಲೋಕಾಯುಕ್ತ ಇಲಾಖೆ ಮತ್ತೊಮ್ಮೆ ಭ್ರಷ್ಟಾಚಾರ ವಿರುದ್ಧ ಕಠಿಣ ನಿಲುವು ತೋರಿಸಿದೆ.
ಸರ್ ಇದು?
ನಾವು ಧಾರವಾಡ ಲೋಕಾಯುಕ್ತ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಬಸವರಾಜ್ ಬುದ್ನಿ ಅಂತ. ನಮ್ಮ ಪೊಲೀಸ್ ಠಾಣೆಯಲ್ಲಿ ಕಳೆದ ಏಳನೇ ತಾರೀಕು ಒಂದು ಈ ಲಂಚದ ಬಗ್ಗೆ ಒಂದು ಪ್ರಕರಣ ದಾಖಲಾಗಿರ್ತದೆ.
ಹಾ ರೀ ಸರ್.
ಆ ಫಿರ್ಯಾದಿ ಪ್ರಮೋದ ಅಗಳಿ ಅನ್ನೋರು ಅವರು ವಾರಸಾ ಚೇಂಜ್ ಮಾಡಿಕೊಡ್ಲಿಕ್ಕೆ ಇಲ್ಲಿ ಅರ್ಜಿ ಕೊಟ್ಟಿರ್ತಾರೆ.
ಹಾ ರೀ. ಹಾ ರೀ.
ಇಲ್ಲಿಯ ಗ್ರಾಮ ಸಹಾಯಕರಿವರು ಅದು ಅರ್ಜಿಯನ್ನ ತಗೊಂಡು ಅದನ್ನು ಕಂಪ್ಯೂಟರೈಸ್ಡ್ ಕಾಪಿಯನ್ನ ತಹಸೀಲ್ದಾರ್ ಆಫೀಸ್ನ ಕೊಡ್ ಕೊಡಬೇಕಾಗಿದೆ.
ಹಾ ರೀ.
ಅದಕ್ಕೆ ನಾನು ಮೂರುವರೆ ಸಾವಿರ ರೂಪಾಯಿ ಕೊಟ್ಟರೆ ನಾನೆಲ್ಲ ಮಾಡಿಸ್ಕೊಡ್ತೀನಿ ಅಂತೇಳಿ ಡಿಮಾಂಡ್ ಇಟ್ಟಿರ್ತಾರೆ.
ಹಾ ರೀ. ಹಾ ರೀ.
ಅದ್ರ ಪ್ರಕಾರ ಅವ್ರ ಫಿರ್ಯಾದಿ ಬಡವರಿದ್ದು ಚಹಾ ಮಾರೋ ಹುಡುಗರಿದ್ದು ಅವರಿಗೆ ದುಡ್ಡು ಕೊಡ್ಲಿಕ್ಕೆ ಆಗೋದಿಲ್ಲ, ಮನಸ್ಸು ಇಲ್ಲ.
ಹಾ ರೀ. ಹಾ ರೀ. ಹಾ ರೀ.
ಹಾಗಾಗಿ ನಮ್ಮ ಲೋಕಾಯುಕ್ತ ಠಾಣೆಗೆ ಬಂದು ದೂರು ಕೊಟ್ಟಿರ್ತಾರೆ.
ಹಾ ಸರ್.
ನಾವು ಎರಡು ಮೂರು ದಿವಸದಿಂದ ಟ್ರ್ಯಾಪ್ ಮಾಡಲಿಕ್ಕೆ ನೋಡಿದ್ವಿ, ಅವರು ಸರಿಯಾಗಿ ನಮ್ಗೆ ಸಿಗ್ಲಿಲ್ಲ ಆರೋಪಿತರು.
ಹಾ ಸರ್. ಹಾ ರೀ.
ಇವತ್ತು ಸಿಕ್ಕಿದ್ದಾರೆ. ಇವತ್ತು ಅವ್ರನ್ನ ಹಿಡಿದು ಆ ದುಡ್ಡನ್ನು ಇಲ್ಲಿ ಔಷಧಿ ಅಂಗಡಿ ಕೊಡಕ್ಕೆ ಹೇಳಿದ್ರು. ಇಲ್ಲಿ ಕೊಟ್ಟು ಇಲ್ಲಿ ನಾವು ಅದನ್ನ ಪಂಚನಾಮ ಪ್ರಕಾರ ಜಪ್ತಿ ಮಾಡ್ಕೊಂಡಿದ್ದೀವಿ.
ಹಾ ಸರ್.
ಆರೋಪಿತರನ್ನ ನಾವು ಕೂಡ ದಸ್ತಗಿರಿ ಕೂಡ ಮಾಡಿಕೊಂಡು ಈಗ ಮುಂದಿನ ತನಿಖೆ ಕುರಿತು ನಾವು ಧಾರವಾಡಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀವಿ.
Okay sir.
Sir, medical ಅಂಗಡಿಯವ್ರ ಮ್ಯಾಗೂ ಕ್ರಮ ಜರುಗಿಸ್ತೀರಂತ?
ಇಲ್ಲ, ಅವರು ಸಾಕ್ಷಿದಾರ ಅಂತ ಆಗ್ತಾರೆ, ನಾವು ಮಾಡ್ತೇವೆ, ನಮ್ಮ ತನಿಖೆಯಲ್ಲಿ ಮಾಡ್ತೀವಿ.
ನೀವು ಹಣ ತೊಗೊಂಡಿರೋದು ಏನಾದ್ರು ವಿಡಿಯೋ ಗಿಡಿಯೋ ಅಥವಾ ಆಡಿಯೋ ಏನಾದ್ರು?
ಆಡಿಯೋ ವಿಡಿಯೋ ಕಂಪ್ಲೇಂಟ್ನಲ್ಲಿ ಎಲ್ಲ ಇದೆ, ಹಣ ಡಿಮಾಂಡ್ ಮಾಡಿದ್ದು ಇದೆ.
ಸರಿ ಸರ್, ಈಗ ಅವ್ರ ಗ್ರಾಮ ಸೇವಕರು ಸಂಪೂರ್ಣವಾಗಿ ಇದರ ಭಾಗಿಯಾಗಿದ್ದಾರೆ sir.
ಹೌದು, ಸಂಪೂರ್ಣ ಭಾಗಿಯಾಗಿದೆ.
Okay sir, thank you.